Big boss ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಕಾರ್ತಿಕ್.
ಕಾರ್ತಿಕ್, ಓಕೆ. ಏನಕ್ಕೆ ಇಷ್ಟ ಕಾರ್ತಿಕ್ ಅವರು?
ಅಂದ್ರೆ ಅವ್ರು ಫಸ್ಟಿಂದಾನು ತುಂಬಾ ಚೆನ್ನಾಗಿ ಆಡ್ಕೊಂಡೇ ಬಂದಿದ್ದಾರೆ, ಜೆನ್ಯೂನ್ ಆಗಿದ್ದಾರೆ. ಆ, ಏನು ಆ ಥರ ಕ್ಯಾರೆಕ್ಟರ್ ಏನು ಇಲ್ಲ, ಕರೆಕ್ಟಾಗಿ ಆಡ್ಕೊಂಡು ಬಂದಿದ್ದಾರೆ, ಅದಕ್ಕೋಸ್ಕರ.
ಓಕೆ, ಯಾರು ಇಷ್ಟ ಇಲ್ಲ ನಿಮಗೆ ಬಿಗ್ ಬಾಸ್ ಅಲ್ಲಿ?
ಇಷ್ಟ ಇಲ್ಲ ಅಂದ್ರೆ ನಮ್ರತ ಇಷ್ಟ ಇರ್ಲಿಲ್ಲ, ಈಗ ಆಲ್ರೆಡಿ ಅವ್ರು ಹೋಗಿದ್ದಾರೆ.
ಓಕೆ, ಖುಷಿ ಆಗ್ಬಿಟ್ಟಿದ್ದೀರಾ ಅದಕ್ಕೆ.
ಹೌದು.
ಓಕೆ, ಅವ್ರನ್ನ ಬಿಟ್ಟು ಬೇರೆ ಈಗ ಇರೋದ್ರಲ್ಲಿ ಯಾರು ವಿನ್ ಆಗಲ್ಲ ಅಂತ?
ವಿನ್ ಆಗಲ್ಲ ಅಂತಂದ್ರೆ ತುಕಾಲಿ ಅನಿಸ್ಬೋದು.
ಓಕೆ, ಯಾರು ವಿನ್ ಆಗ್ಬೋದು?
ಹ್ಮ್ ಕಾರ್ತಿಕ್, ವಿನಯ್, ಸಂಗೀತ, ಪ್ರತಾಪ್.
ಇಷ್ಟು ಜನನ್ನೆಲ್ಲ ವಿನ್ನಿಂಗ್ ಕೊಡ್ತಾರಾ ಯಾರೋ ಒಬ್ರು?
ಅಲ್ಲ, ಇವ್ರು ವಿನ್ ಆಗ್ತಾರೆ ಅಂತ ಅಂದ್ರೆ ಪ್ರತಾಪ್ ಇಲ್ಲ ಕಾರ್ತಿಕ್ ಆಗ್ಬೋದು.
ಓಕೆ, ನೀವೇನಾದ್ರೂ ನಿ- ಇನ್ನೇನು ಬಿಗ್ ಬಾಸ್ ಮುಗಿತಾ ಬಂತಲ್ವಾ, ಇನ್ನೊಂದು ವೀಕ್ ಇದೆ ಬಿಗ್ ಬಾಸ್ ಅಷ್ಟೇ. ನೆಕ್ಸ್ಟ್ ಫಿನಾಲೆಲಿ ಸುದೀಪ್ ಸರ್ ಲೆಫ್ಟ್ ಹ್ಯಾಂಡ್ ಮತ್ತೆ ರೈಟ್ ಹ್ಯಾಂಡ್ ಅಲ್ಲಿ ಯಾವ ಇಬ್ರ ಇಬ್ರು ವ್ಯಕ್ತಿನ ನೋಡಕ್ ಇಷ್ಟಪಡ್ತೀರಾ?
ಕಾರ್ತಿಕ್ ಮತ್ತೆ ಪ್ರತಾಪ್.
ಪ್ರತಾಪ್, ಓಕೆ. ನಿಮ್ಮ ಹೆಸರು?
ಸಂಗೀತ. ವರ್ಷಿಣಿ.
ವರ್ಷಿಣಿ, ಓಕೆ. ಬಿಗ್ ಬಾಸ್ ನೋಡ್ತೀರಾ ಅಲ್ವಾ?
ಹಾಂ, ನೋಡಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಸಂಗೀತ ಇಷ್ಟ.
ಸಂಗೀತ ಇಷ್ಟ. ಸಂಗೀತ ಏನಕ್ಕೆ ಇಷ್ಟ?
ಅವರು ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ, ಏನಿರುತ್ತೋ ಅದೆಲ್ಲ ಹೇಳ್ತಾರೆ. ಆ, ಮತ್ತೆ ಗೇಮಲ್ಲೆಲ್ಲ ಚೆನ್ನಾಗಿ ಆಡ್ತಾರೆ, ಅದಕ್ಕೆ ಅವ್ರಂದ್ರೆ ಇಷ್ಟ.
ಓಕೆ, ಯಾರು ಇಷ್ಟ ಆಗಲ್ಲ ನಿಮ್ಗೆ?
ವಿನಯ್ ಇಷ್ಟ ಆಗಲ್ಲ.
ವಿನಯ್ ಇಷ್ಟ ಆಗಲ್ಲ, ಏನಕ್ಕೆ?
ಅಂದ್ರೆ ಅವರು ಅಂದ್ರೆ <laughs> ಅವರು ಬೇರೆಯವ್ರು ಹರ್ಟ್ ಆಗೋ ಥರ ಮಾತಾಡ್ತಾರೆ, ಅದಕ್ಕೆ ಇಷ್ಟ ಆಗಲ್ಲ. ಮತ್ತೆ ಅವರು ಸ್ಟ್ರಾಟಜಿನೂ ಇಷ್ಟ ಆಗಲ್ಲ.
ಓಕೆ, ಈಗ ಹೋಗಿರುವಂತ ಇನ್ನೊಂದು ವೀಕ್ ಅಷ್ಟೇ ಇರೋದು ಬಿಗ್ ಬಾಸ್ ಅಲ್ವಾ? ಸೊ ಇವಾಗ ಹೋಗಿರುವಂತ ಕಂಟೆಸ್ಟೆಂಟ್ಗಳಲ್ಲಿ ಯಾರು ಅರ್ಹತೆ ಹೋಗ್ತಾರೆ ಅಂದ್ರೆ ಸೆಮಿಫೈನಲ್ಗೆ, ಫೈನಲ್ಗೆ, ಗ್ರ್ಯಾಂಡ್ ಫೈನಲ್ಗೆ ಇವ್ರು ಹೋಗ್ಬೋದು, ಯಾರು ಹೋಗ್ಬೋದಿತ್ತು? ಈಗ ಆಚೆ ಹೋಗಿರೋರಲ್ಲಿ ಯಾರು ಹೋಗ್ಬೋದಿತ್ತು ಮತ್ತೆ ಈಗಿರೋರಲ್ಲಿ ಯಾರು ಹೋಗ್ಬೋದಿತ್ತು, ಹೋಗ್ಬಾರ್ದು?
ಇಲ್ಲ, ಇವಾಗ ಕರೆಕ್ಟಾಗೇ ಇದೆ. ಹೋಗಿರೋರು ಹೋಗಿ, ಅಂದ್ರೆ ಹೋಗಿದ್ದಾರೆ ಆಲ್ರೆಡಿ.
ಓಕೆ.
ಇವಾಗ ಯಾರು ಇರ್ಬೇಕು ಅವ್ರು ಇದ್ದಾರೆ, ಚೆನ್ನಾಗಿದೆ.
ಹ್ಮ್ ಓಕೆ, ನೀವು ಸುದೀಪ್ ಸರ್ ರೈಟ್ ಹ್ಯಾಂಡ್ ಮತ್ತೆ ಲೆಫ್ಟ್ ಹ್ಯಾಂಡ್ ಅಲ್ಲಿ ಯಾರು ಇಬ್ರನ್ನ ನೋಡಕ್ ಇಷ್ಟಪಡ್ತೀರಿ?
ಪ್ರತಾಪ್ ಮತ್ತೆ ಸಂಗೀತ.
ಓಕೆ, ಮತ್ತೆ ಇನ್ನೊಂದೇನಂದ್ರೆ ಔಟ್ಸೈಡ್ ಟಾಕು, ಪ್ರತಾಪ್ ಮತ್ತೆ ಸಂಗೀತ ಅವ್ರ ಬಾಂಡಿಂಗ್ ಗೊತ್ತೇ ಇದೆ ಅಲ್ವಾ, ಅಣ್ಣ ಅಕ್ಕ ತಮ್ಮ ಬಾಂಡಿಂಗು. ಸೊ ಈ ಸಂಗೀತ ಈ ಬಾಂಡಿಂಗ್ ನ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ.
ಏನಿಲ್ಲ, ಅವರು ಯಾರು ಚೆನ್ನಾಗಿರ್ತಾರೋ ಅವ್ರ ಜೊತೆ ಇದ್ದಾರೆ ಅಷ್ಟೇ. ಅವ್ರ ಬಿಹೇವಿಯರ್ ನೋಡಿ, ಅವ್ರ ಕ್ಯಾರೆಕ್ಟರ್ ನೋಡಿ ಅವ್ರ ಜೊತೆ ಇದ್ದಾರೆ. ಸೊ ಅವ್ರ ಎಲ್ಲರ ಜೊತೆನೂ ಚೆನ್ನಾಗೇ ಇರ್ತಾರೆ, ಬಟ್ ಬೇರೆಯವ್ರು ಹಂಗೆ ಅನ್ಕೊಂತಾರೆ ಅಷ್ಟೇ.
Okay, thank you. Bigg Boss ನೀವು ನೋಡ್ತೀರಲ್ವಾ?
ಹಾ ಅಣ್ಣ, ನೋಡ್ತೀನಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಸಂಗೀತ.
ಸಂಗೀತನೇ ಇಷ್ಟ ನಿಮ್ಗೂ?
ಹಾ.
ಏನಕ್ಕೆ ಇಷ್ಟ ಆಗ್ತಾರೆ ಸಂಗೀತ ಅವರು?
ಸ್ಟ್ರೇಟ್ ಫಾರ್ವರ್ಡ್, ಏನೇ ಇದ್ರು ಸ್ಟ್ರೇಟ್ ಆಗಿ ಮಾತಾಡ್ತಾಳೆ, ಅದಕ್ಕೆ.
ಓಕೆ ಓಕೆ, ಯಾರು ಇಷ್ಟ ಆಗಲ್ಲ?
ಇಷ್ಟ ಆಗಲ್ಲ ವಿನಯ್.
ವಿನಯ್ ಇಷ್ಟ ಆಗಲ್ಲ. ಓಕೆ, ಏನಕ್ಕೆ ಇಷ್ಟ ಆಗಲ್ಲ?
ಅವ್ರು ಮಾತಾಡೋ ರೀತಿ ಮತ್ತೆ ಅವ್ರು ಚೀರೋದೆಲ್ಲ ನಮ್ಗೆ ಇಷ್ಟ ಆಗಲ್ಲ ಅಣ್ಣ.
ಹ್ಮ್ ಓಕೆ, ಯಾರು ವಿನ್ ಆಗ್ಬೋದು ನಿಮ್ ಪ್ರಕಾರ?
ಸಂಗೀತ.
ಸಂಗೀತನೇ ವಿನ್ ಆಗ್ಬೋದಾ? ಓಕೆ, ನೀವು same Sudeep sir right hand ಮತ್ತೆ ಲೆಫ್ಟ್ ಹ್ಯಾಂಡ್ ಅಲ್ಲಿ ಯಾವ ಇಬ್ರು ವ್ಯಕ್ತಿನ ನೆಕ್ಸ್ಟ್ ವಾರ ನೋಡಕ್ ಇಷ್ಟಪಡ್ತೀರಾ?
ಒಂದು ಸಂಗೀತ, ಇನ್ನೊಂದು ವಿನಯ್.
ಓಕೆ, ವಿನಯ್.
ಹ್ಮ್.
ಓಕೆ, ನೆಕ್ಸ್ಟ್ ಇನ್ನೊಂದೇನಂದ್ರೆ ಮೂರ್ ಜನದು ಪ್ರತಾಪ್ ಫೇಕ್ ಆಗಿ ಆಟ ಆಡ್ತಾ ಇದ್ದಾರೆ ಅಂತ ಯಾರಿಗಾರು ಅನ್ನಿಸ್ತಾ ಇದೆಯಾ?
ಇಲ್ಲ ಅನ್ಸಲ್ಲ.
ಇಲ್ಲ ಇಲ್ಲ ಇಲ್ಲ,
ಪಾಪ ಅವ್ರು ಇರೋದೇ ಹಂಗೆ, ಬಟ್ ಅವ್ರಿಗೆ ಆ ಥರ ಏನೋ ಆಗಿತ್ತಲ್ಲ ಇನ್ಸಿಡೆಂಟ್ ಆಚೆ, ಅದಕ್ಕೆ ಅವ್ರಿಗೆ ಆ ಥರ ನೋಡ್ತಾರೆ.
ಯಾರು? ಓಕೆ
ಪಾಪ ಅವ್ರ ಮುದ್ದು ಮನಸ್ಸಿಂದ ಚೆನ್ನಾಗಿದೆ.
ಓಕೆ, ನೀವೆಲ್ಲಾರು ಯಾರಿಗಾದ್ರೂ ಆಲ್ the best ಹೇಳ್ಬೇಕಂದ್ರೆ ಈ ಫಿನಾಲೆಗೆ ಸೇರಿರುವಂತ ಕಂಟೆಸ್ಟೆಂಟ್ಗಳಿಗೆ ಯಾರಿಗೆ ಆಲ್ the best ಹೇಳ್ತೀರಾ ಹೇಳ್ಬಿಡ್ರಿ ಈ ಮೈಕಲ್ಲಿ.
All the best Sangeetha.
Sangeetha.
All the best Sangeetha.
All the best Karthik.